ನಮಸ್ಕಾರ ಬಂಧುಗಳೇ, ನಾನಿಲ್ಲಿ ತೋರಿಸಿರುವಂತ ಜಾಗ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಸಿದ್ದಾಪುರ ಸರ್ಕಾರಿ ಬಸ್ ನಿಲ್ದಾಣದ ಒಂದು ದೃಶ್ಯನ ತೋರಿಸ್ತಾ ಇದ್ದೀನಿ. ಈ ದೃಶ್ಯ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಅಧ್ಯಯನ ಶಿಬಿರಕ್ಕೆ ಹೋಗಿ ಆ, ಏನು ರಾತ್ರಿ ಆ, ಅಲ್ಲ, ಬೆಳಗಿನ ಜಾವ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಈ ಬಸ್ ಸ್ಟಾಪಿಗೆ ಬಂದೆ. ಇಲ್ಲಿಯ ದೃಶ್ಯಗಳನ್ನು ನೋಡಿ ಸಾಕಷ್ಟು ಮನಸ್ಸಿಗೆ ತುಂಬಾ ಬೇಜಾರು ಅನ್ನಿಸ್ತು. ಆ ಬೇಜಾರದ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕಾಗಿ ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ನಾನು ಏನೇನ್ ನಡೀ ಇಲ್ಲಿ ಏನೇನು ಅವ್ಯವಸ್ಥೆಗಳಿದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಾನು ತೋರಿಸ್ತಾ ಇದ್ದೀನಿ, ಬನ್ನಿ.
ಅಣ್ಣ, ನೀವು ಎಲ್ಲಿ ಹೋಗ್ಬೇಕು?
ಸರ್, ನಾವು ಹರ್ಷಘಟ್ಟ.
ಹರ್ಷಘಟ್ಟ. ಇಲ್ಲಿ ಬಸ್ ಬಸ್ ಸ್ಟ್ಯಾಂಡಲ್ಲಿ ಏನು ಯಾರಿಗಾದರೂ ಕೇಳಲಿಕ್ಕೆ ಏನಾದರೂ ಇಲ್ಲಿ ಇದಿದೆಯಾ, ವ್ಯವಸ್ಥೆ ಇದೆಯಾ? ಬಸ್ ಎಷ್ಟೊತ್ತಿಗೆ ಬರುತ್ತೆ ಏನು ಅಂತ?
ಯಾವುದೂ ಇಲ್ಲ ಇಲ್ಲಿ. ಯಾರೂ ಇಲ್ಲ, ಎಲ್ಲ ಬಂದಿದೆ. ಟಾಯ್ಲೆಟ್ ಸಮೇತನೂ ಬಂದಿದೆ.
ಹೌದಾ? ಈ ಶೌಚಾಲಯ ಕೂಡ ಓಪನ್ ಇಲ್ಲ?
ಓಪನ್ ಇಲ್ಲ.
ಹಾಂ ಹಾಂ. ಎಷ್ಟೊತ್ತಾಯ್ತು ನೀವು ಬಂದು?
ನಾವು ಬಂದು ಈಗಾಗಲೇ ಎರಡು ತಾಸು ಆಯಿತು.
ಹೌದಾ? ಎರಡು ತಾಸು ಆದರೂ ನೀನು ನಿಮ್ಮ ಬಸ್ ಬಂದಿಲ್ಲ, ಮತ್ತು ಇಲ್ಲಿ ಯಾರನ್ನು ಕೇಳೋದಕ್ಕೂ ಮತ್ತೊಂದು ಮಗದೊಂದು ಏನೂ ಇಲ್ಲ ಇಲ್ಲಿ.
ಬಸ್ಸು ಬರಲಿಲ್ಲ, ಟಾಯ್ಲೆಟ್ ಇಲ್ಲ, ಯಾವುದು ಯಾರೂ ಇಲ್ಲ ಇಲ್ಲಿ, ಎಲ್ಲ ಇಲ್ಲ.
ಯಾರು ಇಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಇಲ್ಲ ಇಲ್ಲಿ. ಹಾಂ ಹಾಂ. ನಿಮ್ಮ ಹೆಸರು?
ವಿಶ್ವನಾಥ್ ತೆಂಗಿನ ಮನೆ.
ಹಾಂ, ಸರಿ, thanks ಅಣ್ಣ.
ನೋಡಿ, ಬೆಳಗಿನ ಜಾವ ಇಷ್ಟೊತ್ತಲ್ಲಿ ಇಲ್ಲಿ ಯಾವುದೇ ಒಂದು ಅಟ್ಲೀಸ್ಟ್ ಒಂದು ನೀರು ಸಹಿತ ಸಿಗಲ್ಲ ಇಲ್ಲಿ. ಆ, ಆ ತರ ಒಂದು ಎಲ್ಲದೂ ಕೂಡ ಏನು ಒಂದು ಈ ಬೂತ್ ಬಂಗ್ಲೆ ತರ ಕಾಣಿಸುತ್ತೆ ಎಲ್ಲ ಇಲ್ಲಿ ಬಂದಾಗಿದ್ದು. ಇಲ್ಲಿ ನಮಗೆ ಅಟ್ಲೀಸ್ಟ್ ಒಂದು ಈ ಮಹಿಳೆಯರಿಗೆ ಆ, ಸಾಕಷ್ಟು ಮುಖ್ಯವಾಗಿ ಬೇಕಾಗಿರುವಂತದ್ದು ಇಲ್ಲಿ ಶೌಚಾಲಯ. ಆ ಶೌಚಾಲಯ ಕೂಡ ಇಲ್ಲ ಇಲ್ಲಿ. ಶೌಚಾಲಯಕ್ಕೆ ಅವರು ಬಾಗ್ಲು ಹಾಕೊಂಡು ಹೋಗಿರ್ತಾರೆ. ಈ ಶೌಚಾಲಯನ ಈ ಮುಂದಿನ ಇದ್ರಲ್ಲಿ ತೋರಿಸ್ತೀನಿ ನೋಡಿ. ಆ ಶೌಚಾಲಯಕ್ಕೆ ಇಲ್ಲಿ ಬಾಗಿಲು ಕೂಡ ಹಾಕಿ ಹೋಗಿರ್ತಾರೆ. ದಯವಿಟ್ಟು ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಬೇಕು. ಯಾಕಂದ್ರೆ ಜನಪ್ರತಿನಿಧಿಗಳು ತುಂಬಾ ಆ, ಒಂದು ಚಂದ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ಇಲ್ಲಿ. ಆ, ಅವರ ಶ್ರಮದಿಂದ ಹೋಗಿ ಓಡಾಡ್ಕೊಂಡು ಬಂದು ಈ ಬಸ್ ನಿಲ್ದಾಣವನ್ನ ಸಾಕಷ್ಟು ಚಂದ ಕಟ್ಸಿದ್ದಾರೆ. ಆದ್ರೆ ಇದು ಎಲ್ಲಾ ಕಡೆಯಿಂದ ನೋಡಿದಾಗ ಒಂದಿಷ್ಟು ಈ ಆ, ಅಧಿಕಾರಿಗಳ ಲೋಪದೋಷ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಇಲ್ಲಿ ಅಟ್ಲೀಸ್ಟ್ ಒಂದು ಶೌಚಾಲಯ ಕೂಡ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನೇನು ಕನಿಷ್ಠವಾದ ಒಂದು ಸವಲತ್ತುಗಳು ಕೂಡ ಇಲ್ಲ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಇಲ್ಲಿ ಏನ್ ಮಾಡ್ತಾರೆ ಪಾಪ ಪ್ರಯಾಣಿಕರು? ಈ ಮಹಿಳಾ ಪ್ರಯಾಣಿಕರು ಅಂತೂ ಗೋಳು ಕೇಳೋದೇ ಬೇಡ, ಆ ತರ ಒಂದು ಪರಿಸ್ಥಿತಿಲಿ ಇದೆ ಇಲ್ಲಿ. ದಯವಿಟ್ಟು ಇಲ್ಲಿ ಸ ಎಚ್ಚೆತ್ಕೊಂಡು ಈ ಅಧಿಕಾರಿಗಳು ಇದನ್ನ ಫಸ್ಟ್ ನೀವು ಸರಿಪಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಸತೀಶ್ ಅಂಗಡಿ ಅಂತೇಳಿ, ಶ್ರಮಜೀವಿ ಕಟ್ಟಡ ಕಾರ್ಮಿಕ ಸಂಘದ ನಿರ್ದೇಶಕರು ಮತ್ತೆ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲಾ ಕಾರ್ಯದರ್ಶಿ ಕೂಡ ಹೌದು. ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತನು ಕೂಡ ಹೌದು. ಇಲ್ಲಿ ನಾನು ತೋರಿಸ್ತಾ ಇರೋ ದೃಶ್ಯ ನೋಡಿ. ಇಲ್ಲಿ ಆ, ಶೌಚಾಲಯಕ್ಕೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಶೌಚಾಲಯ ಕೂಡ ಇಲ್ಲಿ ಬಂದ್ ಆಗಿದ್ದಾವೆ. ನೀವು ನಾ ತೋರಿಸ್ದಾಗೆ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ಕೂಡ ಆ, ಅಲ್ಲಿ ಇದ್ರು. ದಿನನಿತ್ಯ ಇದೇ ತರ ಇರ್ತಾರೆ ಅನ್ಸುತ್ತೆ. ಯಾಕಂದ್ರೆ ನಾನು ಇವತ್ತು ಒಂದು ಇಲ್ಲೇ ಏನೋ ಒಂದು ಅಧ್ಯಯನ ಶಿಬಿರಕ್ಕೆ ಹೋಗಿ ನಾನು ಬರ್ತಾ ಇರ್ಬೇಕಾದ್ರೆ ಈ ದೃಶ್ಯ ನೋಡಿ ನಂಗೆ ಸಾಕಷ್ಟು ಒಂಥರ ಬೇಸರ ಅನಿಸ್ತು. ಇಲ್ಲಿ ಎಲ್ಲ ಒಂದು ಶೌಚ- ಶೌಚಾಲಯ ಕೂಡ ಇಲ್ಲಲ್ಲ, ಈ ತರ ಒಂದು ವ್ಯವಸ್ಥೆ ಇಲ್ಲಿ ಇದೀವಿ ನಾವು ಅಂತೇಳಿ ತುಂಬಾ ಒಂದು ಸಾಕಷ್ಟು ಬೇಜಾರು ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಅಧಿಕಾರಿಗಳೇ ಮೊದಲು ಇದನ್ನು ಎಚ್ಚೆತ್ಕೊಂಡು ಸರಿಪಡಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.